ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಆರಾಮಾಗಿ ಸೇಫಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫಾಗಿ ಇದ್ದೀನಿ. ಗೌರಿ ಹಬ್ಬಕ್ಕೆ ಅಮ್ಮ ಊರಿಗೆ ಹೋಗಿದ್ರು. ನನ್ನ 2 ದಿನ ಯಾವ ರೀತಿ ಇತ್ತು ಅಮ್ಮ ಇಲ್ದಿರೋ ಟೈಮಲ್ಲಿ, ನನ್ನ ರೊಟೀನ್ ಯಾವ ಥರ ಇತ್ತು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಪಾಪುನ ಇಟ್ಕೊಂಡು ಮಾಡ್ಕೊಳ್ಳೋದು ತುಂಬಾ ಕಷ್ಟ, ಬಟ್ ಸ್ವಲ್ಪ ಅಭ್ಯಾಸ ಆಗಬೇಕು. ನನಗೆ ಇವಾಗ ಸ್ವಲ್ಪ ಸ್ವಲ್ಪ ಅಭ್ಯಾಸ ಮಾಡ್ಕೊತಾ ಇದ್ದೀನಿ. ಪಾಪುನ ನೋಡ್ಕೊಬೇಕು ಮತ್ತು ಕೆಲಸನೂ ಮಾಡ್ಕೊಬೇಕು. ಪಾಪು ಹತ್ರ ಏನು ಮಾಡೋಕ್ಕಾಗಲ್ಲ, ಆಟ ಆಡ್ಕೊಂಡಿದ್ರೆ ಎಲ್ಲ ಕೆಲಸನೂ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ, ಇಲ್ಲಾಂದರೆ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಸರಿ, ನಾನು ಅವನು ಆಟ ಆಡ್ತಾ ಇದ್ನಲ್ಲ.
ಅಮ್ಮ ಮಧ್ಯಾಹ್ನ ಊರಿಗೆ ಹೋಗಿದ್ದಾರೆ. ನಾನು ಮತ್ತು ಪಾಪು ಇಬ್ಬರೇ ಇದ್ದೀವಿ. ಪಾಪು ಮಲ್ಕೊಂಡಿದ್ದಾನೆ. ಇವತ್ತು ಯಾಕೋ ತುಂಬ ತಲೆನೋವಾಗ್ತಾಯಿತ್ತು. ಅಂತಂದರೆ ಒಂದು 2-3 ದಿವಸದಿಂದ ಕರೆಕ್ಟಾಗಿ ನೈಟು ಸ್ವಲ್ಪನೂ ನಿದ್ದೆನೇ, ಕಣ್ಣೇ ಮುಚ್ಚಿಲ್ಲ, ಆ ಥರ ಆಗಿಬಿಟ್ಟಿದೆ. ಅದರಿಂದ ಸ್ವಲ್ಪ ಯಾಕೋ ಹೆಡ್ಡೇಕು. ಸರಿ, ಒಂದು ಸ್ವಲ್ಪ ಯಾಕೋ ಹೊಟ್ಟೆ ಹಸಿತಾಯಿತು ಅಂದ್ಬಿಟ್ಟು ಸ್ವಲ್ಪ ಕಾಫಿ ಮಾಡಿಕೊಂಡು, ಪಾರ್ಲೆಜಿ ಬಿಸ್ಕೆಟ್ ಇದೆ, ಸೊ ಎರಡೂ ತಿನ್ನೋಣ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ಮತ್ತು ಸಾಯಂಕಾಲಕ್ಕೆ ಅನ್ನ ಮಾಡ್ಕೊಬೇಕಷ್ಟೇ, ನುಗ್ಗೆಕಾಯಿ ಸಾಂಬಾರಿದೆ. ಅಮ್ಮ ಊರಿಗೆ ಹೋಗ್ತಿದ್ರಲ್ಲ ಅಂದ್ಬಿಟ್ಟು ಸಾಂಬಾರು ಮಾಡಿಬಿಟ್ಟು ಹೋಗಿದ್ದಾರೆ. ಬೇಜಾರಾಗ್ತಾಯಿದೆ, ಮನೆ ಒಂಥರ ಖಾಲಿ ಅನ್ನಿಸ್ತದೆ, ಯಾರು ಮಾತಾಡೋಕ್ಕಿಲ್ಲ. ಅವ್ನು ಬಡವನ್ ಮಲ್ಕೊಂಡಿದ್ದಾನೆ, ನಾನು ಬಡ ಫೋನ್ ನೋಡ್ಬೇಕು, ಇಲ್ಲಾಂದ್ರೆ ಮಲ್ಕೋಬೇಕು, ಇವು ಇಷ್ಟೇ ಆಗ್ಬಿಟ್ಟಿದೆ. ಟಿವಿನೂ ಯಾಕೋ ಇವಾಗ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಟಿವಿ ನೋಡೋದ್ರಲ್ಲಿ, ಯಾಕಂದರೆ ಇವನ್ನ ಕರ್ಕೊತಾ ಇರ್ತೀನಲ್ಲ, ಸೊ ಟಿವಿ ನೋಡೋಕ್ಕೆ ಆಗೋದಿಲ್ಲ. ಕಾಫಿ ಮಾಡ್ಕೊತಾ ಇದ್ದೀನಿ ಇವಾಗ. ಕಾಫಿನ ಕುಡಿದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಬೇಕು. ನೋಡೋಣ ಸಾಯಂಕಾಲಕ್ಕೆ ಏನು ಡಿನ್ನರ್ ಮಾಡಬೇಕು ಅಂತ ಅಂದ್ಬಿಟ್ಟು ಇನ್ನೂ ಯೋಚನೆ ಮಾಡಿಲ್ಲ. ನೋಡೋಣ, ಆದರೆ ಅನ್ನ ಸಾಂಬಾರೇ ತಿಂತೀನಿ, ಇಲ್ಲ ಅಂತಂದರೆ ನೋಡೋಣ ಒಂದೆರಡು ಚಪಾತಿ ಏನಾದರೂ ಮಾಡ್ಕೊಳ್ಳೋಣ ಅಂತ. ನೋಡೋಣ ಏನು ಮಾಡ್ತೀನಿ ಅಂದ್ಬಿಟ್ಟು. ಮತ್ತು ಈ ಒಂದು ಈ ಥರ ನಾನು ಹೇರ್ ಸ್ಟೈಲ್ ಮಾಡ್ಕೊಳ್ಳೋದ್ರಿಂದ ಒಂಥರ ಫೇಸ್ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮ್ಗೆ ಹಂಗೆ ಅನ್ನಿಸ್ತಾ ಇದೆಯಾ? ಕಾಮೆಂಟ್ ಮಾಡಿ. ಮತ್ತು ಒಂದು ಸ್ವಲ್ಪ ಫೇಸ್ ಏನೋ ಚೇಂಜಸ್ ಅಂತ ಅನ್ನಿಸ್ತಾ ಇದೆ ಇತ್ತೀಚೆಗೆ, ನಿಜಾನ?
ನನ್ನ ಕೆಲಸ ಏನೇನಿದೆ ಅದನ್ನೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಟೀ ಮತ್ತು ಕಾಫಿನ ಕುಡ್ಕೊತಾ ಇದ್ದೆ. ಯಾಕೋ ಸ್ವಲ್ಪ ತಲೆನೋವಿತ್ತು. ಮತ್ತು ಪಾರ್ಲೆಜಿ ಬಿಸ್ಕೆಟ್ ತಿಂದು ತುಂಬಾ ದಿವಸ ಆಗಿತ್ತು. ಸರಿ ಇವತ್ತು ತಿನ್ನೋಣ ಅಂದ್ಬಿಟ್ಟು ತಿಂತಾಯಿದ್ದೆ. ಮತ್ತು ಸಾಯಂಕಾಲ ಹೋಳಿಗೆ ಮಾಡ್ಕೊಂಬಿಡೋಣ ಕಾಯಿ ಒಬ್ಬಟ್ಟು ಅಂತ ಅಂದ್ಬಿಟ್ಟು ಅದಕ್ಕೂ ಕೂಡ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಅದಕ್ಕಿಂತ ಮುಂಚೆ ಬೇರೆದೆಲ್ಲ ಕೆಲಸಗಳು ಮುಗ್ದೋಗ್ಬಿಟ್ಟಿದ್ರೆ ಇದನ್ನು ಆರಾಮ್ಸೆ ಮಾಡ್ಕೊಬೋದು. ಇಲ್ಲಿ ನಾನು 3 ತೆಂಗಿನಕಾಯಿ ಹೋಳು ಅಂತಂದರೆ ತೆಂಗಿನಕಾಯಿ ಹೋಳನ್ನ ನಾನು ತುರ್ಕೊಂಡಿದ್ದೀನಿ. ಅಂತಂದರೆ ಒಂದು 3 ಕಪ್ ಆಗುವಷ್ಟು ತೆಂಗಿನ ತುರಿನ ತೊಗೊಂಡಿದ್ದೀನಿ. ಅದಕ್ಕೆ 1 ಕಪ್ ಆಗುವಷ್ಟು ಬೆಲ್ಲನ ತೊಗೊಂಡ್ರೆ ಸಾಕಾಗುತ್ತೆ. ಬೆಲ್ಲನ ಚೆನ್ನಾಗಿ ಅದನ್ನ ಕುದಿಸ್ಕೊಂಡು ಅದನ್ನ ಸೋಸ್ಕೋಬೇಕಾಗತ್ತೆ, ಯಾಕಂದರೆ ಗಲೀಜಿರುತ್ತೆ ಎಲ್ಲ, ಯಾವುದೇ ಬೆಲ್ಲ ಆದ್ರೂ ಅಷ್ಟೇ ಗಲೀಜಿರುತ್ತೆ. ಮತ್ತು ಅದೇ ಒಂದು ಪಾತ್ರೆಗೆ ಹಾಕಿ ಒಂದೆಳೆ ಪಾಕ ಬರೋ ತನಕ ಚೆನ್ನಾಗಿ ಕುದಿಸ್ಕೊಬೇಕು. ಜಾಸ್ತಿ ಪಾಕ ಆದರೆ ಅದು ಕಡ್ಪಾಕ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿರೋದಿಲ್ಲ. ನೋಡ್ಕೊಳ್ಳಿ, ಕಾಯಿ ತುರಿ ತುಂಬಾ ಏನು ಉದುದ್ರ ಅಂತಂದರೆ ಸ್ವಲ್ಪ ಸಣ್ಣಕ್ಕಿದ್ರೆ ಏನು ರುಬ್ಕೊಳ್ಳೋದು ಬೇಡ. ಸ್ವಲ್ಪ ದಪ್ಪ ತುರಿ ಇತ್ತು ಅಂತಂದರೆ ಒಂದು ಸಲ ಗ್ರೈಂಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಮ್ಮ ಒಂದು ತೆಂಗಿನಕಾಯಿ ತುರಿಯೋದ್ರಲ್ಲಿ ತುಂಬ ಸಣ್ಣಕ್ಕೆ ತುರಿ ಬೀಳುತ್ತೆ. ಅದರಿಂದ ನಾನು ಯಾವಾಗ ಮಾಡಬೇಕಂದ್ರೂ ಅಷ್ಟೇ ಅದನ್ನ ರುಬ್ಬೋದಿಲ್ಲ. ತುಂಬ ದಪ್ಪ ಎಲ್ಲಿಗೆ ಮನೆ ಅಥವಾ ತುರಿಯೋ ಮನೆಯಲ್ಲಿ ದಪ್ಪ ದಪ್ಪ ಬಾಗಿ ಬಿದ್ದರೆ ಅದನ್ನು ಒಂದು ಸಲ ಗ್ರೈಂಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಮತ್ತು ಅದೇ ಒಂದು ಕುದಿಯುವಾಗಲೇ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಬೇಕು. ಆವಾಗಲೇ ಚೆನ್ನಾಗಿ ಬರೋದು ಕಾಯಿ ಒಬ್ಬಟ್ಟು. ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿನ ಜಜ್ಜಿ ಹಾಕ್ಕೊತಾ ಇದ್ದೀನಿ, ಸಿಪ್ಪೆ ಸಹಿತ ಹಾಕ್ತಾಯಿದ್ದೀನಿ. ಇಲ್ಲಿ ಏನಿದೆ ನೀರು ಬಿಟ್ಕೋತಾ ಇದೆಯಲ್ವ, ಇದು ನೀರೆಲ್ಲ ಡ್ರೈ ಆಗಬೇಕು. ಅಲ್ಲಿ ತನಕ ಲೋ ಫ್ಲೇಮಲ್ಲಿ ನಾವು ಚೆನ್ನಾಗಿ ಬೇಯಿಸ್ಕೊಬೇಕು. ಆವಾಗ ಕಾಯಿ ಕೂಡ ಚೆನ್ನಾಗಿ ಬೇಯ್ಕೊಳ್ಳುತ್ತೆ, ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಒಂದು ಸ್ವಲ್ಪನೂ ನೀರು ಥರದ್ದೇನೂ ಇಲ್ಲ, ಇದು ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ಕಣ್ಕನೂ ಕೂಡ ನೀಟಾಗಿ ಮಾಡಿ ಇಟ್ಕೊಂಡಿದ್ದೀನಿ. ನಾರ್ಮಲಾಗಿ ಎಲ್ಲರೂ ಎಲ್ಲರಿಗೂ ಮಾಡೇ ಮಾಡ್ತಾರಲ್ವ, ಅದೇ ಥರ ನಾನು ಮಾಡ್ಕೊಂಡಿದ್ದೀನಿ. ಇವಾಗ ಉಂಡೆ ಮಾಡಿಟ್ಕೊತಾ ಇದ್ದೀನಿ. ನೋಡಿ, ಉಂಡೆ ಎಷ್ಟು ಚೆನ್ನಾಗಿ ಬರುತ್ತೆ. ಅಂಟಬಾರ್ದು ಯಾವಾಗ್ಲೂ ಅಷ್ಟೇ.
ಒಬ್ಬಟ್ಟು ಮಾಡೋಕ್ಕೆ.
ಅದರಲ್ಲಿ ಒಂಥರ ಆಯಿಲಿ ಥರ ಏನಿದೆ ಅದೆಲ್ಲ ಬಿಟ್ಕೋಬೇಕು. ಅದಕ್ಕೇ ನಾವು ನಿಧಾನಕ್ಕೆ ಬೇಯಿಸ್ಕೊಬೇಕು ಏನು ಕಾಯಿ ಒಬ್ಬಟ್ಟನ್ನ, ಆವಾಗ ನೀಟಾಗಿ ಬರುತ್ತೆ. ನಾನು ಸ್ವಲ್ಪನೇ ಮಾಡ್ಕೊಂಡಿರೋದು, ಯಾಕಂದರೆ ತುಂಬ ಮಾಡಿ ಬೇಯಿಸೋಕ್ಕೆಲ್ಲ ಕಷ್ಟ ಆಗುತ್ತೆ. ಆಮೇಲೆ ಪಾಪು ಎದ್ದರೆ ಬೇಯಿಸೋಕ್ಕಾಗಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಮಾಡ್ಕೊಂಡಿದ್ದೆ. ಒಂದು 3 ಹೋಳಲ್ಲಿ I think ಒಂದು 20 ಏನೋ ಆಗುತ್ತೆ ಅನಿಸುತ್ತೆ, ಸಾಕಾಗುತ್ತೆ ಇಷ್ಟು.
ನೀನು ಮಾತಾಡ, ನಾನು ತೋರಿಸ್ಬೇಡ.
ಫಸ್ಟೇ ಎಲ್ಲನೂ ಕಣ್ಕಕ್ಕೆಲ್ಲ ಉಂಡೆಗೆಲ್ಲ ಕಣ್ಕ ಹಾಕಿ ಎಲ್ಲನೂ ಇದು ಮಾಡಿ ಇಟ್ಕೊಂಡಿದ್ದೀನಿ. ಕಾಯಿ ಒಬ್ಬಟ್ಟಿಗೆ ಸ್ವಲ್ಪನೇ ಕಣ್ಕ ಸಾಕಾಗುತ್ತೆ, ನಂದು ಸ್ವಲ್ಪ ಜಾಸ್ತಿನೇ ಆಗೋಯ್ತು ಅನ್ಬೋದು. ಅದನ್ನ ಇಟ್ಕೊಂಡು ರೊಟ್ಟಿ ಥರ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಮತ್ತು ಜಾಸ್ತಿ ಏನು ಕಣ್ಕನೂ ಕೂಡ ಹಾಕಬಾರ್ದು, ಹಿಟ್ಟೇನಿದೆ ಅದನ್ನು ಜಾಸ್ತಿ ಹಾಕಬಾರ್ದು, ಕಾಯಿ ಒಬ್ಬಟ್ಟಿಗೆ ಚೆನ್ನಾಗಿರೋದಿಲ್ಲ. ಆಮೇಲೆ ಸೈಡ್ ಸೈಡಲ್ಲೆಲ್ಲ ಒಳ್ಳೆ ರಟ್ ರಟ್ ಥರ ಆಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ತಟ್ಕೋಬೇಕಾಗತ್ತೆ, ಆವಾಗಲೇ ಚೆನ್ನಾಗಿ ಬರೋದು. ನಾನು ಸ್ವಲ್ಪ ತುಂಬ ಏನು ಓವರಾಗಿ ಬೇಯಿಸ್ತಾ ಇಲ್ಲ, ಯಾಕಂದರೆ ನೆಕ್ಸ್ಟ್ ಡೇ ಮಧ್ಯಾಹ್ನ ಟೈಮು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ, ಬಿಸಿ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದು 70% ಅಷ್ಟು ಬೇಯಿಸ್ಕೊತಾ ಇದ್ದೀನಿ. ತುಂಬ ಬೇಯಿಸ್ಬಿಟ್ರೆ ಮತ್ತೆ ಬಿಸಿ ಮಾಡಿದ್ರೆ ಮತ್ತೆ ಸೀದೋಗ್ಬಿಡುತ್ತೆ, ಅದಕ್ಕೋಸ್ಕರ. ಮತ್ತು ಜಾಸ್ತಿ ಆಯಿಲ್ನ ಹಾಕ್ಕೊಳ್ಳೋದ್ರಿಂದ ನಾವು ತವಾಗೇನ ಆಯಿಲ್ ಹಾಕ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಬೇಕಂದರೆ ಹಾಕ್ಕೊಬೋದು, ಇಲ್ಲ ಅಂತಂದರೆ ಇಲ್ಲ. ನಾನೇನು ತುಂಬ ದೊಡ್ಡ ದೊಡ್ಡದಾಗಿ ತಟ್ತಾಯಿಲ್ಲ, ಮೀಡಿಯಮ್ ಆಗಿ ತುಂಬ ನಾರ್ಮಲಾಗಿ ತಟ್ತಾಯಿದ್ದೀನಿ. ಮತ್ತು ಬೆಳಿಗ್ಗೆ ಅಷ್ಟರಲ್ಲಿ ನಮ್ಮ ಹಸ್ಬೆಂಡು ಎಲ್ಲ ಕೆಲಸನೂ ಮಾಡಿದರು. ಜಸ್ಟ್ ನಾನು ಎದ್ದು ಪೂಜೆ, ನಾನು ಸ್ನಾನ ಮಾಡಿಕೊಂಡು ಪಾಪುನಿಗೆ ಸ್ನಾನ ಮಾಡಿಸಿದ್ವಿ. ಸ್ನಾನನ ಮಾಡಿಸ್ಬಿಟ್ಟು ಮಿಕ್ಕಿದ್ದೇನಿದೆ ಪೂಜೆ ಅದನ್ನು ನಾವು ಮಾಡ್ಕೊಂಡ್ವಿ ಅಷ್ಟೇ. ಪಾಪ ಅವರೇ ಎಲ್ಲನೂ ಮಾಡಿಕೊಂಡ್ರು. ಇವಾಗ ಅಮ್ಮ ಇಲ್ಲದೆ ಇರೋದ್ರಿಂದ ಏನೂ ಮಾಡ್ಕೊಳ್ಳೋಕ್ಕಾಗ್ತಾಯಿಲ್ಲ. ಹೆಂಗೆ ಅಮ್ಮ ಹೋದ್ಮೇಲೆ ಅದು ಏನು ಮಾಡೋದಂತ ನನಗಂತೂ ಗೊತ್ತಿಲ್ಲ. ಕೆಲವೊಬ್ಬರಂತೂ ಫಸ್ಟ್ ಮಂತಿಂದನೇ ಮಾಡ್ಕೊತಾ ಇರ್ತಾರೆ, ಯಾರೂ ಹೆಲ್ಪ್ಗಿರಲ್ಲ. ಅಂಥವ್ರಿಗೆ ನಿಜ ಒಂದು ದೊಡ್ಡ ನಮಸ್ಕಾರ ಅಂತಲೇ ಹೇಳ್ಬೋದು. ನನಗೆ ಇಷ್ಟು ಹೆಲ್ಪ್ ಇದ್ರೂ ನೋಡ್ಕೊಳ್ಳೋದು ಕಷ್ಟ ಆಗುತ್ತೆ, ಎಕ್ಸ್ಪೀರಿಯನ್ಸ್ ಇಲ್ಲ ಅಲ್ಲ. ಸೊ ಅದರಿಂದ ಹೋಗ್ತಾ ಹೋಗ್ತಾ ಅದು ಸರಿ ಹೋಗ್ತಾ ಬರುತ್ತೆ.
ನನ್ನ ಪೂಜೆಗೂ ಕೂಡ ಎಲ್ಲನೂ ಅವರೇ ರೆಡಿ ಮಾಡಿದ್ರಲ್ಲ, ನಾನು ಎದ್ದು ಸ್ನಾನ ಮಾಡಿಕೊಂಡು ಅರ್ಶಿನ ಕುಂಕುಮ ಹಾಕ್ಕೊಂಡು ಒಂದು ಸಣ್ಣ ಪುಟ್ಟ ಅಂದರೂ ಎಷ್ಟೇ ಕೆಲಸ ಮಾಡಿದ್ರೂ ಗಂಡು ಮಕ್ಕಳು ಎಷ್ಟೇ ಕೆಲಸ ಮಾಡಿದ್ರು ಹೆಣ್ಮಕ್ಳು ಏನೋ ಅದ್ರಲ್ಲಿ ಸರಿಪಡಿಸೋದೊಂದು ಇದ್ದೇ ಇರುತ್ತೆ. ಯಾರಾದ್ರೂ ಅಷ್ಟೇ. ನಾನು ಸಿಂಪಲಾಗಿ ಒಂದು ಡ್ರೆಸ್ನ ಹಾಕ್ಕೊಂಡಿದ್ದೆ. ಪಾಪುಗೂ ಕೂಡ ಒಂದು ಡ್ರೆಸ್ನ ತರಿಸ್ಕೊಂಡಿದ್ದೆ ಫಸ್ಟ್ ಕ್ರೈಯಲ್ಲಿ, ಅದನ್ನೇ ಹಾಕಿದ್ದೆ. ನಮ್ಮ ಮನೆಯವರು ಪೂಜೆ ಎಲ್ಲ ಆದಮೇಲೆ ಹಾಕ್ಕೊತೀನಿ ಅಂತಂದರು. ಸರಿ ಅಂದ್ಬಿಟ್ಟು ನಾವು ಕೂಡ ಸಿಂಪಲಾಗಿ ನಮ್ಮ ಮನೇಲಿ ಏನು ಗೌರಿ ಗಣೇಶ ಹಬ್ಬನ ಮುಗಿಸಿದ್ವಿ. ಇದು ಪಾಪು ಜೊತೆ ಫಸ್ಟ್ ಗೌರಿ ಗಣೇಶ ಹಬ್ಬ. ನಿಮಗೂ ಕೂಡ ದೇವರು ಎಲ್ಲ ಒಳ್ಳೇದು ಮಾಡಲಿ, ನೀವೇನು ಅಂದ್ಕೊಂಡಿದ್ರೆ ಅದೆಲ್ಲ ಆಗಲಿ. ಆದಷ್ಟು ಒಳ್ಳೆಯದನ್ನೇ ಬಯಸಬೇಕು. ಒಳ್ಳೆಯದನ್ನು ಬಯಸಿದ್ರೆ ಮಾತ್ರ ನಮ್ಗೆ ಒಳ್ಳೇದಾಗೋದು. ಕೆಟ್ಟದ್ದನ್ನು ಬಯಸಿದ್ರೆ ಆಬ್ವಿಯಸ್ಲಿ ಕೆಟ್ಟದಾಗೇ ಆಗುತ್ತೆ. ಮತ್ತು ಬೆಳಗಿನ ಟಿಫನ್ಗೆ ಏನೂ ಮಾಡ್ಕೊಳ್ಳೋಕ್ಕಾಗಿಲ್ಲ. ಮಧ್ಯಾಹ್ನಕ್ಕೆ ಒಟ್ಟಿಗೆ ಲಂಚ್ನ ರೆಡಿ ಮಾಡೋಣ ಅಂದ್ಬಿಟ್ಟು ಬೆಳಗ್ಗೆ ಏನೂ ಮಾಡ್ಕೊಂಡಿಲ್ಲ. ಪಾಪನೂ ಕೂಡ ನಾರ್ಮಲಾಗಿದ್ದ, ಆಟ ಆಡ್ತಾ ಇದ್ದ. ನಮ್ಮ ಡೇನೂ ಕೂಡ ಸಿಂಪಲಾಗಿ ಹೋಯಿತು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಆರಾಮಾಗಿ ಸೇಫ್ ಆಗಿದ್ರೆ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫ್ ಆಗಿ ಇದ್ದೀನಿ. ಇವತ್ತು ಗಣೇಶ ಹಬ್ಬ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ನಿಮ್ಮನೇಲಿ ಯಾವ ಥರ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಕಾಮೆಂಟ್ ಮಾಡಿ. ನಮ್ಮನೇಲಿ ತುಂಬಾ ಸಿಂಪಲ್ ಆಗಿ ಮಾಡ್ತಾ ಇದ್ವಿ. ಇವಾಗ ಪಾಪು ಇರೋದ್ರಿಂದ ಪ್ರತಿಯೊಂದು ಹಬ್ಬ ತುಂಬಾ ಸಿಂಪಲ್ ಆಗಿ ಮತ್ತು ಸ್ವಲ್ಪ ಟೈಮ್ ತಗೊಂಡು ಮಾಡಬೇಕಾಗಿರುತ್ತೆ. ಜಲ್ದಿ ಜಲ್ದಿ ಏನು ಮಾಡೋಕ್ಕಾಗಲ್ಲ. ಎಲ್ಲದೂ ಆಗಿದೆ. ಇವಾಗ ಟೈಮ್ ಅದೇ 9 o'clock ಆಗಿದೆ. 8:40 ಸಮಥಿಂಗ್ ಏನು 9 ಹತ್ರ ಆಗಿದೆ. ಟಿಫನ್ ಬಂದು ಆಲೂ ಪಲಾವ್ನ ಮಾಡಿದ್ದೆ. ಇವಾಗ 3 ಜನನು ಫ್ರೆಶ್ ಅಪ್ ಆಯಿತು, ಪೂಜೆ ಆಯಿತು, ಎಲ್ಲ ಆಯಿತು. ಇನ್ನೇನಿದ್ರು ಇವನ್ನ ಮಲಗಿಸಿ ಮಧ್ಯಾಹ್ನದ ಅಡುಗೆನ ಒಂದು ಸ್ವಲ್ಪ ಸಿಂಪಲಾಗಿ ಪ್ರಿಪೇರ್ ಮಾಡಬೇಕು. ಯಾಕಂದರೆ ಅಮ್ಮ ಇಲ್ಲ, ಊರಿಗೆ ಹೋಗಿದ್ದಾರೆ. ಏನಾದರೂ ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಯಂಕಾಲನೇ ಒಬ್ಬಟ್ಟು ಮಾಡಿ ಇಟ್ಟಿದ್ದೀವಿ. ಮತ್ತೆ ಇವಾಗ ಮಾಡ್ಕೊಳಕ್ಕಾಗಲ್ಲ, ಯಾಕಂದರೆ ಪಾಪು ಇರೋದ್ರಿಂದ ಅಂದ್ಬಿಟ್ಟು. ನೋಡೋಣ, ಮಧ್ಯಾಹ್ನ ಏನೇನು ಮಾಡ್ತೀನಿ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಊರಿಗೆ ಹೋಗ್ಬೇಕು ಅಂದ್ರೂ ಊರಲ್ಲಿ ಗೌರಿ ಗಣೇಶ ಹಬ್ಬ ತುಂಬಾನೇ ಚೆನ್ನಾಗಿರುತ್ತೆ. ಯಾವ ಹಬ್ಬ ಆದ್ರೂ ಅಷ್ಟೇ ಊರಲ್ಲೇನೆ ಚಂದ. ಇಲ್ಲಿ ಅಷ್ಟಾಗಿ ಕಾಣಿಸ್ಕೊಳ್ಳಲ್ಲ ಹಬ್ಬಗಳು ಬೆಂಗಳೂರುಗಳಲ್ಲಿ. ಊರಲ್ಲಾದ್ರೆ ಪ್ರತಿಯೊಂದು ಹಬ್ಬನೂ ತುಂಬಾನೇ ಚೆನ್ನಾಗಿ ಅನ್ಸುತ್ತೆ. ಸರಿ, ನಾವು ಹಬ್ಬ ಆದ್ಮೇಲೆ ಹೋಗ್ತಾ ಇದ್ದೀವಿ. ಇವಾಗ ಹೋಗಕ್ಕಾಗಲ್ಲ, ಯಾಕಂದ್ರೆ ಇವತ್ತು ನಮ್ಮ ಅತ್ತಿಗೆಯವ್ರು ಬರ್ತಾ ಇದ್ದಾರೆ. ಅವ್ರನ್ನ ಅರ್ಶಿನ ಕುಂಕುಮಕ್ಕೆ ಕರೆದಿದ್ದೀವಿ. ಇನ್ನು ನಾನು ಹೋಗೋಕ್ಕಾಗಲ್ಲ, ಅದಕ್ಕೆ ನಾಳೆ ಹೋಗ್ತೀನಿ. ಅಮ್ಮ ಊರಿಗೆ ಹೋಗಿದ್ದಾರೆ. ಇಲ್ಲೇ ಇದ್ರೆ ಅವರು ಗೌರಿ ಹಬ್ಬಕ್ಕೆ ಬರ್ತಾ ಇದ್ರು, ನಾನು ಗಣೇಶ ಹಬ್ಬಕ್ಕೆ ನಮ್ಮಮ್ಮನ ಮನೆಗೆ ಹೋಗ್ತಾ ಇದ್ದೆ. ಇವಾಗ ಅಮ್ಮ ಊರಿಗೆ ಹೋಗಿದಾರಲ್ಲ, ಸರಿ ಅಂದ್ಬಿಟ್ಟು ನಾನು ಹಬ್ಬ ಆದ್ಮೇಲೆ ಹೋಗೋಣ ನೆಕ್ಸ್ಟ್ ಡೇ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ಊರಲ್ಲಿ ಒಂದು ಪೂಜೆ ಇದೆ, ಅಲ್ಲಿಗೆ ಹೋಗ್ಬೇಕು. ಆ ಒಂದು ವ್ಲಾಗ್ನು ಕೂಡ ಬರುತ್ತೆ. ಮತ್ತೆ ಇವತ್ತಿನ ಡೇ ಯಾವ ಥರ ಹೋಗುತ್ತೆ, ಏನು ಎತ್ತ ಅನ್ನೋದನ್ನ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಮತ್ತೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸಪೋರ್ಟ್ ಮಾಡಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. Love you all. ಮತ್ತೆ ಸಿಗ್ತೀನಿ ಆಮೇಲೆ.
ಟೈಮ್ ಬಂದು 1:15 ಆಗಿದೆ. ಆಲ್ರೆಡಿ ಅಡುಗೆ ಎಲ್ಲ ಮಾಡಿದ್ದೀನಿ, ತುಂಬ ಸಿಂಪಲಾಗಿ ಮಾಡಿದ್ದೀನಿ, ಏನು ಜಾಸ್ತಿ ಸ್ಪೆಷಲ್ ಏನು ಮಾಡೋಕ್ಕೋಗಿಲ್ಲ. ಬೆಳಿಗ್ಗೆ ಪಾಪ ನಮ್ಮ ಮನೆಯವರೆಲ್ಲ ಕೆಲಸನೂ ಅವರೇ ಮಾಡಿದ್ದಾರೆ, A to Z. ನಾನೆಷ್ಟು ಎದ್ದು ಸ್ನಾನ ಮಾಡಿ ಪಪ್ಪಗೆ ಸ್ನಾನ ಮಾಡಿಸಿ ಮತ್ತು ಸ್ವಲ್ಪ ತಿಂಡಿ ಮಾಡಿದೆ, ಸ್ವಲ್ಪ ರಂಗೋಲಿ ಹಾಕ್ತಾಯಿದ್ದೆ, ಇಷ್ಟೇ, ಏನೇನು ಮಾಡಿಲ್ಲ. ಅದಕ್ಕೆ ಇವಾಗ ಮಧ್ಯಾಹ್ನ ಊಟನ ಪ್ರಿಪೇರ್ ಮಾಡಿದ್ದೀನಿ. ಏನೇನು ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಇದರಲ್ಲಿ ರೈಸ್ನ ಮಾಡಿದ್ದೀನಿ. ಬೆಳಿಗ್ಗೆ ಮಾಡಿದ್ನಲ್ವ, ಸ್ವಲ್ಪ ಪಲಾವ್ ಇತ್ತು, ಅದನ್ನು ಒಂದು ಪಾತ್ರೆಗೆ ಹಾಕಿ ಇಕ್ದೆ. ಮತ್ತು ಸ್ವಲ್ಪ ಕೋಸಂಬರಿ ಅಥವಾ ಹೆಸರುಬೇಳೆ ಅಂತಲೇ ಹೇಳ್ಬೋದು, ಮಿಕ್ಸ್ ಮಾಡಿಲ್ಲ. ತಿನ್ನೋ ಟೈಮಿಗೆ ಸ್ವಲ್ಪ ಉಪ್ಪು ಮತ್ತು ಲೆಮನ್ ಪೆಪ್ಪರ್ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಇದಕ್ಕೆ ನಾನು ಕಾಯಿ ತುರಿ ಮತ್ತು ಸ್ವಲ್ಪ ದಾಳಿಂಬೆ ಹಣ್ಣು, ತೆಂಗಿನಕಾಯಿ, ಸಾರಿ ಕ್ಯಾರೆಟ್ ತುರಿ ಮತ್ತು ಸೌತೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಹೆಸರುಬೇಳೆ ಇದಿಷ್ಟು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಟರು ಚೆನ್ನಾಗಿರುತ್ತೆ. ಇದರಲ್ಲಿ ಒಬ್ಬಟ್ಟು ಮಾಡಿಟ್ಟಿದ್ದೀನಿ. ಮತ್ತು ಇಲ್ಲಿ ಪಾಯಸನ ಮಾಡಿದ್ದೀನಿ. ಸೀರಿಯಸ್ಲಿ ಪಾಯಸ ಅಂತೂ ಸಖತ್ತಾಗಿದೆ. ಇಲ್ಲಿ ಸಾಂಬಾರನ್ನ ರೆಡಿ ಮಾಡಿದ್ದೀನಿ, ಕುದೀತಾ ಇದೆ. ಮತ್ತು ಹಪ್ಪಳನ ಎಣ್ಣೆಗೆ ಹಾಕಿದ್ರೆ ಮುಗಿಯುತ್ತೆ. ಊಟ ಟೈಮ್ಗೆ ಹಾಕೊಳ್ಳೋಣ ಅಂದ್ಬಿಟ್ಟು ಅದೊಂದು ಹಾಕಿಲ್ಲ ಅಷ್ಟೇ, ಇನ್ನು ಯಾರೂ ಬಂದಿಲ್ಲ ಊಟಕ್ಕೆ. ಇವಾಗ ಸ್ವಲ್ಪ ನಾನು ಕೂಡ ಇನ್ನೇನು 1:30 ಆಗ್ತಾಯಿದೆ, ಬೆಳಿಗ್ಗೆ ತಿಂದಿರೋದು, ಏನಾದರೂ ಒಂಚೂರು ತಿನ್ನೋಣ ಅಂತಂದ್ಬಿಟ್ಟು. ಇವಾಗ ಫಸ್ಟ್ ನಾನು ಊಟ ಮಾಡ್ತೀನಿ ಅವರೆಲ್ಲ ಬರೋ ಅಷ್ಟರಲ್ಲಿ, ಯಾಕಂದರೆ ಹೊಟ್ಟೆ ಹಸಿತಾ ಇದೆ, ತಡೆಯೋಕ್ಕಾಗ್ತಾ ಇಲ್ಲ. ಆಮೇಲೆ ಪಾಪು ಮಲ್ಕೊಂಡಿದ್ದಾನೆ, ಮಲ್ಕೊಳ್ಳೋ ಮತ್ತೆ ಎದ್ದೇಳೋ ಅಷ್ಟರಲ್ಲಿ ನಾನು ಊಟ ಎಲ್ಲ ಮಾಡ್ಕೊಂಡು ಆರಾಮ್ಸೆ ಅವನನ್ನು ನಾನು ಕರ್ಕೊಬೋದು. ಇಲ್ಲ ಅಂತಂದರೆ ಅವನು ಅಳ್ತಾ ಇರ್ತಾನೆ, ಮತ್ತೆ ಊಟ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಸರಿ, ಇವಾಗ ನಮ್ಮ ಮನೆಯ ಗೌರಿ ಹಬ್ಬದ ಒಂದು ಸಿಂಪಲ್ ಮೆನು ಈ ಥರ ಇತ್ತು. ನಿಮ್ಮನೇಲಿ ಆ್ಯಕ್ಚುಲಿ ಇವತ್ತು ಇದು ಮಾಡ್ತಾರೆ, ಏನು ಕಡುಬೆಲ್ಲ ಮಾಡ್ತಾರೆ, ರಾಗಿ ಕಡುಬು ಮತ್ತು ನಾರ್ಮಲ್ಲು ತೆಂಗಿನಕಾಯಿ ಕಡುಬೆಲ್ಲ ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕಡೆ ಎಲ್ಲ ಶಾವಿಗೆ ಎಲ್ಲ ಮಾಡ್ತಾರೆ, ಇಲ್ಲಿ ಆ ಥರದ್ದೇನು ಮಾಡೋಕ್ಕಾಗಲ್ಲ. ಅದಕ್ಕೆ ಹೇಳಿದ್ದು ಊರಲ್ಲಿದ್ದರೆ ಒಂಥರ ಚೆಂದ ಅಂದ್ಬಿಟ್ಟು. ಹೋದ್ ಸಲ ನಾನು ಕಡುಬೆಲ್ಲ ಮಾಡಿದ್ದೆ, ಈ ಸಲ ಮಾಡಿಲ್ಲ. ಹೋದ ಸಲ ಏನು ಪ್ರೆಗ್ನೆಂಟ್ ಆಗಿರಲಿಲ್ಲ, ಸರಿ ಆರಾಮ್ಸೆ ಇದನ್ನೆಲ್ಲ ಮಾಡಿದ್ದೆ. ಈ ಸಲ ಅದೇನು ಮಾಡೋಕ್ಕಾಗಿಲ್ಲ, ಅದಕ್ಕೆ ಸುಮ್ಮನೆ ಸಿಂಪಲಾಗಿ ನಿನ್ನೆ ರಾತ್ರಿನೇ ಒಬ್ಬಟ್ಟನ್ನ ತಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಏನಿದ್ರು ಅದನ್ನ ಸ್ವಲ್ಪ ಬಿಸಿ ಮಾಡಿ ತುಪ್ಪ ಹಾಕ್ಕೊಂಡು ತಿನ್ನೋದು ಅಷ್ಟೇ. ಇವಾಗ ಊಟ ಮಾಡೋಣ ಬನ್ನಿ.
ಮತ್ತು ನಮ್ಮ ಅಕ್ಕವರು ಬಂದಿದ್ದರು, ನಮ್ಮ ಹಸ್ಬೆಂಡ್ ಇದ್ದಾರಲ್ಲ ಅವ್ರ ಅಕ್ಕ, ಅವ್ರಿಗೂ ಕೂಡ ಬಾಗಿನ ಎಲ್ಲ ಕೊಟ್ಟು ಸಾಯಂಕಾಲ ಅಷ್ಟರಲ್ಲಿ ಅವರೆಲ್ಲ ಊಟ ಮಾಡಿಕೊಂಡು ಎಲ್ಲ ಮನೆಗೆ ಹೋದರು. ನಾನು ಕೂಡ ನೆಕ್ಸ್ಟ್ ಡೇ ಊರಿಗೆ ಹೋಗಬೇಕಾಗಿತ್ತು. ಮತ್ತು ನನ್ನ ಡೇ ಈ ಥರ ಇತ್ತು. ಗೌರಿ ಹಬ್ಬನೂ ಕೂಡ ಸಿಂಪಲ್ಲಾಗಾಯಿತು. ನಿಮ್ಮ ಮನೇಲಿ ಯಾವ ಥರ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದನ್ನು ಕಾಮೆಂಟ್ ಮಾಡಿ. ಆ್ಯಕ್ಚುಲಿ ಇದು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ತುಂಬಾ ಸಾರಿ. ತುಂಬ ಊರಿಗೆ ಹೋಗಿದ್ನಲ್ಲ, ಸೊ ಅಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಫೋನ್ ತೊಗೊಳಕ್ಕಾಗಿಲ್ಲ. ನಾನು ಆಲ್ರೆಡಿ ವೀಡಿಯೋದಲ್ಲಿ ಹೇಳಿದ್ದೀನಿ. ಮತ್ತು sorry. Subscribe to my channel. Love you all.